Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ವಿಡಿಯೋದಲ್ಲಿ ಅಂದರೆ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ತಾಯಿಗೆ ತಕ್ಕ ಮಗ ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಸರ್, ಪದ್ಮಪ್ರಿಯಾ ನಟಿಸಿದ್ದಾರೆ ಈ ಸಿನಿಮಾದಲ್ಲಿ. ಹಾಗೆಯೇ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಈ ಸಿನಿಮಾ ತೆರೆ ಮೇಲೆ ಬಂದಿದೆ. ಇದರಲ್ಲಿ ಈ ಹಾಡನ್ನು ಡಾಕ್ಟರ್ ರಾಜ್ಕುಮಾರ್ ಸರ್ ಹಾಗೂ ಕಸ್ತೂರಿ ಶಂಕರ್ ಅವರು ಹಾಡಿದ್ದಾರೆ. ಈ ಹಾಡನ್ನು ಈಗ ನಾನು ಹಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ಹಾಡನ್ನು ನೋಡಿ ಎಂಜಾಯ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಿಲ್ಲ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ. ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಹೋಲಿಸಲಾರಿಲ್ಲ, ನಿನ್ನೀ ಅಂದಕ್ಕೆ ನೀನೇ ಸಾಟಿ ಬೇರೆ ಯಾರಿಲ್ಲ, ನಿನ್ನ ಹೋಲುವರಾರಿಲ್ಲ. ಚಂದ್ರನ ಚೆಲುವಿಗೆ ಚಂದ್ರನೇ ಸಾಟಿ ಹೋಲಿಸಲಾರಿಲ್ಲ, ನಿನ್ನೀ ಅಂದಕ್ಕೆ ನೀನೇ ಸಾಟಿ ಬೇರೆ ಯಾರಿಲ್ಲ, ಆಹಾ ಹೋಲುವರಾರಿಲ್ಲ. ನಿನ್ನ ನೋಟದಲ್ಲಿ ನಿನ್ನ ಕಣ್ಣ ಮಿಂಚಿನಲ್ಲಿ ಆಸೆ ಹೂವಾಗಿದೆ, ನಿನ್ನ ಮಾತಿನಲ್ಲಿ ನಿನ್ನ ಸ್ನೇಹದಲ್ಲಿ ಜೀವ ಹಾಯಾಗಿದೆ, ನಿನ್ನ ರೂಪದಲ್ಲಿ ಕಣ್ಣ ದೀಪದಲ್ಲಿ ಬಾಳು ಜೇನಾಗಿದೆ, ನಿನ್ನ ಮೋಹದಲ್ಲಿ ಬಯಕೆ ಜಾಲದಲ್ಲಿ ಬಯಕೆ ಓಲಾಡಿದೆ, ನಿನ್ನಲ್ಲಿ ನಾನು ನಿನ್ನಿಂದ ನಾನು ನಾನಿಂದು ನಿನ್ನಲ್ಲಿ ಒಂದಾದೆನು. ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಹೋಲಿಸಲಾರಿಲ್ಲ, ನಿನ್ನೀ ಅಂದಕ್ಕೆ ನೀನೇ ಸಾಟಿ ಬೇರೆ ಯಾರಿಲ್ಲ, ನಿನ್ನ ಹೋಲುವರಾರಿಲ್ಲ. ನಿನ್ನ ಹಾಡಿನಲ್ಲಿ ನಿನ್ನ ಮೋಡಿಯಲ್ಲಿ ಕಲ್ಲೆ ನೀರಾಗಿದೆ, ಹೆಣ್ಣು ಜೀವವಿದು ಹೇಗೆ ನಿಲ್ಲುವುದು ಸೋತು ಶರಣಾಗಿದೆ. ರಾಗ ಭಾವಗಳು ತಾಳ ಮೇಳಗಳು ಸೇರಿ ಒಂದಾಗಿದೆ, ರಾಗ ಭಾವಗಳು ತಾಳ ಮೇಳಗಳು ಸೇರಿ ಒಂದಾಗಿದೆ. ಬೇರೆ ಭಾವನೆಯು ದೂರವಾಗಿರಲು ಸೋಲು ಇನ್ನೆಲ್ಲಿದೆ, ಹೂವಂತೆ ನೀನು ನಾರಂತೆ ನಾನು, ನಿನ್ನಿಂದ ಹೂಮಾಲೆ ನಾನಾದೆನು. ಚಂದ್ರನ ಚೆಲುವಿಗೆ ಚಂದ್ರನೇ ಸಾಟಿ ಹೋಲುವರಾರಿಲ್ಲ, ನಿನ್ನೀ ಚಂದಕ್ಕೆ ನೀನೇ ಸಾಟಿ, ಬೇರೆ ಯಾರಿಲ್ಲ, ಆಹಾ ಹೋಲುವರಾರಿಲ್ಲ. ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ, ಹೋಲಿಸಲಾರಿಲ್ಲ. ನಿನ್ನೀ ಅಂದಕ್ಕೆ ನೀನೇ ಸಾಟಿ, ಬೇರೆ ಯಾರಿಲ್ಲ, ನಿನ್ನ ಹೋಲುವರಾರಿಲ್ಲ.